ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sunil Gowda. ನನ್ನ ಮತ್ತೊಂದು ಲಾಗ್ ಎಲ್ರಿಗೂ welcome ಹೇಳ್ತಿದ್ದೀನಿ. ಪರವಾಗಿಲ್ಲ, ಇವತ್ತು 3 ದಿನದಿಂದ ಬಿಸಿಲಿತ್ತಿಲ್ಲ, ಬಿಸಿಲು ಬಂದೈತೆ. ಸೂರ್ಯನಿಗೆ ನಮಸ್ಕಾರ ಹೊಡ್ಕೊಂಡು ಕೆಲಸ ಶುರು ಮಾಡ್ತಾ ಇದ್ದೀನಿ. ಇವತ್ತೊಂದು ದಿನಚರಿ ಹೇಗಿರುತ್ತೆ ನೋಡೋಣ ಬನ್ನಿ. ಗುರು, ಬಿಸ್ನೆಸ್ ಹೆಂಗೋ ಮುಗೀತು, ಇವತ್ತು ಬೇಗನೆ ಮುಗೀತು. 3 ಗಂಟೆಗೆ ಎಲ್ಲ ಖಾಲಿ ಆಗೈತೆ. ಇನ್ನೇನೋ ಒಂದು ಪ್ಲೇಟ್ ರೈಸ್ ಐತೆ ಅಷ್ಟೇ, ಒಂದು ಪ್ಲೇಟ್ ರೈಸ್ ಐತೆ, ಎಲ್ಲ ಖಾಲಿ ಆಗೈತೆ. ಈಗ ಹೋಟ್ಲ್ ಹತ್ರ ಹೊರಡ್ತೀನಿ. ಹಿಂಗೆ ಇವತ್ತು ಬಂದಿದ್ದೆ ಲೇಟು, ಟೈಮ್ ಬೇರೆ ಆಗ್ಬಿಟ್ಟೈತೆ ಸ್ವಲ್ಪ ಕೆಲಸ ಮಾಡ್ಕೊಂಡು. ಹೆಂಗೋ ಲೇಟ್ ಆದರೂ ಪರವಾಗಿಲ್ಲ, ಹೆಂಗೋ ಬಿಸ್ನೆಸ್ ಆಗೈತೆ. ಈಗೆಲ್ಲ ಎತ್ತಿಕೊಂಡು ಈಗ ಹೊರಡ್ತೀನಿ. ಇವಾಗ ಹಿಂಗೆ ಬೇಗ ಖಾಲಿ ಆಗ್ಬಿಟ್ರೆ ನಮಗೂ ಖುಷಿ. ಹಿಂಗೆ ಬೇಗ ಖಾಲಿ ಆದಾಗ ಒಂಥರ ಲೇಟಾಗಿ ಬಂದು ಬೇಗ ಖಾಲಿ ಆದಾಗ ಇನ್ನೂ ತುಂಬ ಖುಷಿ ಆಗುತ್ತೆ. ಕ್ಲೋಸ್ ಮಾಡ್ಕೊಂಡು ಬೇಗ ಹೊರಡೋಣ. ಅಲ್ಲೂ ಜನ ಇದ್ದಾರಂತೆ, ಅಲ್ಲೂ ನಮ್ಮ ಅಪ್ಪಂಗೆ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ ಇವತ್ತು. ಹೋಗ್ಬಿಟ್ಟು ನಾನು ಸ್ವಲ್ಪ ರೆಸ್ಟ್ ಹೋಗ್ತೀನಿ, ಇಲ್ಲ ಅಂದರೆ ನಮ್ಮ ಅಪ್ಪನ ರೆಸ್ಟ್ ಕಳಿಸ್ಬಿಟ್ಟು ಇವತ್ತು ಅಲ್ಲಿ ಸಾಯಂಕಾಲ ಬಿಸ್ನೆಸ್ ಹೆಂಗೈತೆ ನೋಡಬೇಕು. ಗುರು, ನಮ್ಮ ಹೋಟ್ಲಲ್ಲಿ ಒಬ್ರು ಊಟ ಮಾಡ್ತಾ ಇರುವಾಗ ಅಲ್ಲೊಬ್ಬ ಭಿಕ್ಷುಕ ಕುಂತಿದ್ದ. ಆ ಅಣ್ಣ ಅವ್ರಿಗೆ ಊಟ ಕೊಡಿ, ನಾನು ಅಮೌಂಟ್ ಪೇ ಮಾಡ್ತೀನಿ ಅಂತ ಅಂದರು ಊಟ ಮಾಡ್ತಿರೋರು ಕಸ್ಟಮರು. ಸರಿ ಅಣ್ಣ ಆಯಿತು ಅಂತ ಅಂದೆ. ಅವ್ರು ಬಾರಪ್ಪ ಊಟ ಕೊಡ್ತೀನಿ ಅಂದೆ. ಇವಾಗ ಬೇಡ, 5 ನಿಮಿಷ ಆಮೇಲೆ ಅಂತ ಹಿಂಗೆ ಕೈ ಅಂದ. ಸರಿ ಬಿಡು ಅಂದ್ಕೊಂಡು ಅವರು ಸರಿ ಅಣ್ಣ ನಾನು ಅಮೌಂಟ್ ಕೊಟ್ಬಿಟ್ಟು ಹೋಗಿರ್ತೀನಿ, ಆಮೇಲೆ ಊಟ ಕೊಡಿ ಅಂತಂದರು. ಸರಿ ಆಮೇಲೆ ಕೊಡೋಣ ಅಂತ ಇದ್ದೆ ನಾನು. ಆಮೇಲೆ ಬಂದ್ಬಿಟ್ಟು ಅವನು ಅಣ್ಣ ದುಡ್ಡು ಕೊಡೋಣ ದುಡ್ಡು ಕೊಡೋಣ ಅಂತವನೆ. ಅಪ್ಪ ಅಲ್ಲ, ಅವರು ಊಟ ಕೊಡು ಅಂತ ಅಂದಿರೋದು ದುಡ್ಡಲ್ಲ, ಊಟ ಕೊಡ್ತೀನಿ ನಾನು, ದುಡ್ಡು ಕೊಡೋಕ್ಕಾಗಲ್ಲ ಅಂದೆ. ಏನಕ್ಕಣ್ಣ ಅವ್ರು ಕೊಟ್ಟಿರೋ ದುಡ್ಡು ನೀನು ಕೊಡೋಕ್ಕೇನಣ್ಣ, ಅವ್ರು ನನಗೆ ಅಂತ ಕೊಟ್ಟಿರೋದಲ್ವ, ಊಟ ಬೇಡ ನಂಗೆ ದುಡ್ಡು ಕೊಡು ಅಂದರು. ಅದಕ್ಕೆ ಇಲ್ಲ, ಅದು ಬೇಕಾದ್ರೆ ನಿನ್ಗೆ ಊಟ ಇಸ್ಕೋ, ದುಡ್ಡು ಕೊಡೋಕ್ಕಾಗಲ್ಲ ಅಂತ ಅಂದೆ. ಅವ್ನಿಗೆ ಎಣ್ಣೆ ಕುಡಿಬೇಕಂತೆ. ಇಲ್ಲ ನನಗೆ ಕಾಸು ಕೊಡೋಣ, ಕೈಯೆಲ್ಲ ನಡುಕ್ತಾವೆ, ಎಣ್ಣೆ ಕುಡಿಬೇಕು ನಾನು, ನಿಂದು ಅಮ್ಮಯ್ಯ ಅಂತ ಕೊಡೋಣ ಅಂತ ಹಿಂಗೆಲ್ಲ ಅಂತವನೆ. ಅಪ್ಪ ಹಂಗಾಗಲ್ಲ, ನೀನು ಬೇಕಾದ್ರೆ ಊಟ ಇಸ್ಕೋ, ದುಡ್ಡು ನಾನು ಕೊಡಲ್ಲ, ಊಟ ಬೇಕಾದ್ರೆ ಇಸ್ಕೋ, ಇಲ್ಲ ನಾನು ದುಡ್ಡು ಕೊಡಲ್ಲ ಅಂದೆ. ಆಮೇಲೆ ಆಯಿತು ಅಂತ ಬೈದ, ಬೈಕೋ ಅವನನ್ನು ಗೊಣ್ಕೊಂಡು ಬೈಕೋತವನೆ. ಬೈಕೊಂಡ್ರೆ ಬೈಕೋಲೆ ಅಂತ ನಾನೇ ಒಂದು ಊಟ ಪಾರ್ಸಲ್ ಕೊಟ್ಬಿಟ್ಟು ಕೊಟ್ಟು ಕಳಿಸ್ದೆ. ಕೆಲವೊಬ್ರು ಪಾಪ ಏನೋ ಭಿಕ್ಷುಕಾಲ್ ಕುಂತಿದ್ದಾನೆ, ಅವನಿಗೊಂದು ಊಟ ಕೊಡ್ಸೋಣ ಅಂತ ಏನೋ ಅವ್ರು ಖುಷಿಯಿಂದ ಕೊಡಿಸಿದ್ರೆ, ಇವ್ರು ನೋಡಿ ಅವ್ರು ಎಣ್ಣೆ ಕುಡಿಬೇಕಂತೆ, ಹಿಂಗೆ ಎಣ್ಣೆ ಕುಡಿ ಕೈ ನಡುಕ್ತವೆ ಕಾಲು ನಡುಕ್ತವೆ ಅಂದ್ಕೊಂಡು ಹಿಂಗೆ ಎಣ್ಣೆ ಕುಡಿಯೋಕೆ ಈ ಥರ ಕಾಸು ಈ ಥರ ಕೇಳ್ತಾರಲ್ಲ, ಸರಿನಾ? ಅಲ್ಲೊಂದು ಎಕ್ಸ್ಪೆನ್ಸಿವ್ ಕಾರು ಐತಿದೆ ನೋಡಿ. ಅವರು ಒಂದು ಇಬ್ಬರಾಳು ಇದ್ರಷ್ಟೇ, ಒಂದು ಇಬ್ಬರಾಳು ಬಂದಿದ್ದರು. ನನಗೇನು ಅನಿಸುತ್ತೆ ಗೊತ್ತಾ, ಎಷ್ಟೇ ದುಡ್ಡಿದ್ರೂ ಈಗ ನನಗನ್ಸೋದು ಆ ಗಾಡೀಲಿರೋ ಆಲ್ಮೋಸ್ಟ್ ಒಂದು ಒಳ್ಳೆ ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗಿ ಊಟ ಮಾಡ್ಬೋದು. ನಮ್ಮಂಥ ಒಂದು ಪುಟ್ಟ ಅಂಗಡಿಗೆ ಬಂದ್ಬಿಟ್ಟು ಇಂಥ ಟೇಬಲೆಲ್ಲ ಕುಂತ್ಕೊಂಡು ಊಟ ಮಾಡ್ತಾರೆ.
ನನಗೆ ಯಾರಿದ್ರೂ ದುಡ್ಡು ಯಾವ ಥರ ಇದ್ರೂ ಕೂಡ ಈ ಥರ ಇರೋಕ್ಕೆ ಇಷ್ಟಪಡ್ತೀನಿ. ಅಂದರೆ ದುಡ್ಡು ಎಷ್ಟೇ ಇರಲಿ ಸಿಂಪಲಾಗಿರಬೇಕು, ದುರಹಂಕಾರ ಇರಬಾರ್ದು. ಅಣ್ಣವ್ರು ಚೆನ್ನಾಗಿ ಮಾತಾಡ್ಸಿದ್ರು. ಏನು ಮಾಡ್ಕೊಂಡಿದ್ದೀರಾ, ಬರೀ ಹೋಟ್ಲೇನಾ, ಬೇರೆ ಬಿಸ್ನೆಸ್ ಏನಾರು ಇದೆಯಾ, ಎಷ್ಟು ಮಾಡ್ತೀರಾ ಏನು? ನನಗೇನು ಅನಿಸೈತೆ, ಆ ಪುಣ್ಯಾತ್ಮ ಯಾರೋ ಮೇ ಬಿ ನಮ್ಮ ಥರ ಕಷ್ಟಪಟ್ಟು, ಅಂದರೆ ತುಂಬ ಕಷ್ಟಪಟ್ಟು ಜೀವನ ಕಟ್ಕೊಂಡು ಆ ಥರ ಇರೋರು ಮಾತ್ರ ಹಂಗೆಲ್ಲ ಮಾತಾಡ್ಸೋದು, ನಮ್ಮಂಥ ಇಂಥ ಪುಟ್ಟ ಹೋಟ್ಲಿಗೆ ಬಂದು ಊಟ ಮಾಡೋದು ಮೇ ಬಿ ನನ್ಗೆ ಹಂಗೆ ಅನಿಸ್ತೈತೆ. ಎಷ್ಟೇ ದುಡ್ಡು ಮಾಡಿದ್ರೂ ದೊಡ್ಡ ಹೋಟ್ಲಿಗೆ ಹೋಗಿ ಕುಂತ್ಕೊಂಡು ತಿನ್ನೋದು ಅನ್ನನೇ, ಇಲ್ಲಿ ಕುಂತ್ಕೊಂಡು ತಿನ್ನೋದು ಅನ್ನನೇ. ಆದರೆ ಆ ಮಾತುಕತೆ ಇದೆ ನೋಡಿ, ಈಗ ಇಲ್ಲಿ ಬಂದು ಕುಂತ್ಕೊಂಡ್ರೆ ನಾವು ಹಿಂಗೆಲ್ಲ ಮಾತಾಡ್ತೀವಿ, ದೊಡ್ಡ ಹೋಟ್ಲಲ್ಲಿ ಹಂಗಲ್ಲ. ಊಟ ಆರ್ಡ್ರ್ ಮಾಡಿದ್ರೆ ತುಂಬ ಹೊತ್ತು ವೇಟ್ ಮಾಡಬೇಕು, ಅವ್ರು ಎಷ್ಟೋ ಹೊತ್ತು ಬಿಟ್ಟಾದಮೇಲೆ ತಗೊಬಂದು ಕೊಟ್ಟು ತಿನ್ನಬೇಕು. ನನಗೆ ಅರ್ಥ ಆಗಿದ್ದಂದರೆ, ನಾನು ಸಪ್ಲೈಯರಾಗಿ ಕೆಲಸ ಮಾಡಿದ್ದೀನಲ್ಲ, ದೊಡ್ಡ ಹೋಟ್ಲುಗಳಲ್ಲಿ ಏನಕ್ಕೆ ಊಟ ಲೇಟ್ ತಂದು ಕೊಡ್ತಾರೆ ಅಂದರೆ ಒಂದು ಇದಿದೆ, ಊಟ ರೆಡಿ ಇದ್ರೂ ಬೇಗ ಕೊಡೋ ಟೇಬಲ್ಗೆ. ಏನಕ್ಕೆ ಅಂದರೆ ಏನಾದ್ರು ಯಾರೋ ಒಂದು ಐಟಮ್ ಹೇಳಿರ್ತಾರೆ, ಅದನ್ನು ಕಾಯಿಸೇ ಕೊಡೋದು. ಅವರು ತುಂಬ ಹೊತ್ತು ಲೇಟ್ ಮಾಡಿ ಅವರು ಕುಣ್ಸಿ ವೇಟ್ ಮಾಡಿ ಕೊಡ್ತಾರೆ. ಏನಕ್ಕೆ ಅಂದರೆ ಕೇಳಿದ ತಕ್ಷಣ ತಗೊಂಡೋಗಿ ಕೊಡಬಾರ್ದು, ಏನೋ ಒಂದು ಹಂಗೆ ಮಾಡಿಕೊಟ್ಬಿಟ್ಟಿದ್ದಾರೆ, ಯಾವುದೋ ಒಂದು ದಾಲ್ ಕಿಚಡಿನೋ ಏನಾದ್ರು ಒಂದು ಐಟಮ್ ಹೇಳ್ತಾರೆ, ಅದೆಲ್ಲ ಅವ್ರು ಹೇಳಾದ್ಮೇಲೆ ಮಾಡಿಕೊಡ್ಬೇಕಲ್ವಾ. ಆ ಮಶ್ರೂಮ್ ಯಾವ್ದು ಆಲ್ಮೋಸ್ಟ್ ರೆಡಿ ಐಟಮ್ಗಳನ್ನು, ಬಿರಿಯಾನಿನೂ ಅಷ್ಟೇ, ಯಾವುದೇ ಕೊಟ್ರು ಏನೇ ಹೇಳಿದ್ರು ಅವರು ನಿಧಾನಕ್ಕೆ ಅವ್ರು ಹೇಳಾದ ಮೇಲೇ ಒಂದು 5-10 ನಿಮಿಷ ಆದಮೇಲೆ ಒಂದು ತಗೊಬಂದು ಟೇಬಲ್ ಸರ್ವ್ ಮಾಡೋದು. ಹಂಗೆ ಎಷ್ಟು ದುಡ್ಡಿರಲಿ ಏನೇ ಇರಲಿ ಶಿಸ್ತಾಗಿ ಒಂದು ದುರಹಂಕಾರ ಅಹಂಕಾರ ಇರಬಾರ್ದು ಅಷ್ಟೇ. ಯಾಕೆ 3 ದಿನದಿಂದ ಕಾಣ್ತಲ್ವಲ್ಲ?
ನಿಮ್ಮ ಅಣ್ಣ ನೀನೇನ ಕಾಣಲ್ಲ ಅಣ್ಣ.
ಓ, ನಾನೆಲ್ಲಿ ಕಾಣ್ತಾ ಇದೀನಿ, ನಾನು ಇಲ್ಲೇ ಇದ್ದೀನಿ ತಾನೆ, ಇಲ್ಲೇ ಕುಂತಿದ್ದೀನಲ್ಲ.
ಈ ದೇವಸ್ಥಾನ ಮಾಡ್ತಾರಣ್ಣ ಅಲ್ಲಿ, ಆ ದೇವಸ್ಥಾನ ಅಣ್ಣ ಅಲ್ಲಿ ಅಣ್ಣ ರಾತ್ರಿ 1 ಗಂಟೆ ಕಣಣ್ಣ ನಾವು ಬಂದಾಗ ಅಣ್ಣ.
ಹಾಂ ಹಾಂ, ಯಾವ ದೇವಸ್ಥಾನ?
ಚೌಡಮ್ಮ ದೇವಸ್ಥಾನ ಅಣ್ಣ.
ಹ್ಞೂ
ಎಷ್ಟು ಮತ್ತೆ ಅಣ್ಣ, ನಾನು ಮೂಜ ಚೆಂಬಲಣ್ಣ ಕುಯ್ಯೋದಣ್ಣ ಎಲ್ಲ ಕುಯ್ದು ಒತ್ತಿ ಒತ್ತಿ ಸಾಕಣ.
ಹಾಂ ಹ್ಞೂ ಹ್ಞೂ
ತಣ್ಣೀರು ಸ್ನಾನ ಮಾಡಿ ರಾತ್ರಿ
ದೇವಸ್ಥಾನ ಹತ್ರ ಏನು ಪರನ ಏನು?
ಹೊರ ಮಾಡ್ದಾರಣ್ಣ. 500 kg mutton, 500 kg mutton ಅಣ್ಣ.
ಪರ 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 ಊಟ ಮಾಡ್ಕೊಂಬಂದ ಸಾಹೇಬ್ರು. ಹಾಂ,
ಆ ನಂಬರ್ ಕೊಡ್ತೀರಣ್ಣ
ನಂಬರ್ ಯಾರ್ದು? ಡೈಲಿ ನಡೀತದ ಮತ್ತೆ?
ಡೈಲಿ ಅಣ್ಣ. ಇನ್ನೊಂದು ಒಂದು ದಿನ ಅಂತ ಅಣ್ಣ ಅದು.
ಹ್ಞೂ
ಅಂದ್ರೆ ನೀನು ಅರ್ಕೆ ಮಾಡ್ಕೊಂಡಿರೋರು ಆ ದೇವಸ್ಥಾನ ತಾವು ಮಾತ್ರ ನೀನು ಅರ್ಕೆ ಮಾಡ್ಕೊಂಡ್ರೆ ನಿನ್ಗೆ ಒಳ್ಳೇದಾದ ಅಂತಂದರೆ, ಇಲ್ಲ ಒಂದು 5 ಜನಕ್ಕೆ ಕೋಳಿ ಹಾಕು, 5 ಜನಕ್ಕೆ ಅನ್ನ ಹಾಕು, ಇಲ್ಲ 2 ಜನಕ್ಕೆ ಅನ್ನ ಹಾಕು.
ಹಾಂ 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 ಹ್ಞೂ ಹ್ಞೂ ಯಾವ ದೇವಸ್ಥಾನ?
ಇಲ್ಲಿ ಕಣಣ್ಣ ಚೌಡೇಶ್ವರ ದೇವಸ್ಥಾನ ಅಣ್ಣ, ಹೊಂಡಲ್ಲ ಗೆಡ್ಡೆ ಬಿಟ್ಟು ಹಿಂಗೆ ರೋಡಾಗಲ್ಲ ಬೇರಣ್ಣ.
ಹಾಂ ಹಾಂ, ತುಂಬ ದೊಡ್ಡದು, ಫೇಮಸ್ ಅದು, ಕೇಳಿದ್ದೀನಿ.
ಕೇಳಿದ್.
ಗೊತ್ತೇನಣ್ಣ?
ಹಾಂ, ಕೇಳಿ, ನಾನು ಹೋಗಿಲ್ಲ.
ಹಾಂ,
ಸುರೇಶ್ ಕುಮಾರ್ ಎಲ್ಲ ಬಂದಿದ್ರು ಅಲ್ಲಿಗೆ ಓಪನಿಂಗ್ಗೆ.
ನೀನು ಅಲ್ಲಿ ಹೋಗೋಣ.
ಹ್ಞೂ.
ನಾನು ನಿಜವಾಗ್ಲೂ ಯಾರಾದರೆ ಕಣ್ಣೀರು ಹಾಕ್ಬಿಡ್ತಾಳು.
ಕಣ್ಣೀರು ಯಾಕಾಗ್ತೆ?
ಏನು ನಾನು ಅವ್ರು ಮಾಡಿ ಸಿಮೆಂಟು ಕುಯ್ದು ಕುಯ್ದು ಒಯ್ಬೇಕು, ತಿರ್ಗಾ ಹಂಗಲ್ಲಿ ಎತ್ತಾಕ್ಬೇಕು, ಕೆಲಸ ಮಾಡಬೇಕು, ತಿರ್ಗಾ ಸಿಮೆಂಟ್ ಹಿಂಗೆಲ್ಲ ಎಳಿಬೇಕು.
ಹಾಂ ಹಾಂ, ಕೆಲಸ ಮಾಡ್ತಿದ್ರಾ? ಹಾಂ.
ಅಣ್ಣ ನಾನು ಮಾಡಲ್ಲ ಅಂದ್ಬಿಟ್ಟೆ.
ಹ್ಞೂ. ಹಾಂ
ತಾಯಿ ನಮ್ಮವ್ವ ಸತ್ತು ಬಂತೆ, ಏನವ ನಾನು ಕರ್ಮ ಅಂತಂದೆ.
ಹಾಂ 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 ಹಾಂ.
ಆಮೇಲೆ ಪಾಪ ನಿನ್ನಾಗೆ ಕನ್ನಡ ಆ ಬಣ್ಣ ಇರೋದು ಗಿರಬ 200 ರೂಪಾಯಿ ತಗೋ ಅಂತ.
ಯಾರವರು?
ಆ ಚೌಡೇಶ್ವರಿ ದೇವಸ್ಥಾನದ ಹೋಗಿ ಕೆಲಸ ಮಾಡ್ತಾರಣ್ಣ.
ಹ್ಞೂ
ಅವಣ್ಣ ಗಿರಪ್ಪ 200 ತಗೋ ಅಂತ ಅಂದರು. ಆಮೇಲೆ ಅಜ ಗಾಡೀಲಿ ಬಂದೆ,
ಹ್ಞೂ
ಎಲ್ಲ ಬಾಗ್ಲ ಹಾಕ್ಬಿಡವ್ರ.
ಹ್ಞೂ. ಮತ್ತು ಊಟ ಎಲ್ಲಿ ಮಾಡಿದೆ ರಾತ್ರಿ?
ರಾತ್ರಿ ಇಲ್ಲ ತಿನ್ಕೊಂಡಿಲ್ವಾ?
ಹಾಂ
ಇಲ್ಲ ಅಲ್ಲ ಕಣಪ್ಪ, ಅವನು ಅಜ ಗಾಡಿ ಅಲ್ಲಿ ಕರ್ಕೊಂಡೋದ ಅವನು.
ಹಾಂ
ಏನು ಮಾಡ್ತೇಣ,
ಹಾಂ. ಹಿಂಗಾಯ್ತು ಅನ್ನಪ್ಪ ನೆನ್ನೆ ಕತೆ.
ನಮ್ದು ಕಾಸಿಲ್ಲ ಅಂತ ಅಂದಾಗ ಏನು ಮಾಡೋಕ್ಕಾಗ್ತದಣ್ಣ?
ಇವತ್ತು ಕೆಲ್ಸಕ್ಕೆ ಹೋಗಿಲ್ವಾ?
ಹೋಗಿದೆ
ಮತ್ತು ಒಬ್ಬನೇ ಬಂದಿದ್ದೆಲ್ಲ ನಿನ್ಗೆ ಗ್ಯಾಂಗು?
ಇಲ್ಲ ಬರ್ತಾರೆ ಇನ್ನು ಒಂದು 5 ನಿಮಿಷ.
ಹಾಂ, ಬರ್ತಾರೆ ಎಲ್ಲ ಬಾರ್ಗೆ ಹೋಗವ್ರೆ. ಇವ್ರದ್ದೊಂದು ಗ್ಯಾಂಗ್ ಐತೆ, ಗ್ಯಾಂಗ್ ಬರ್ತಾರೆ ನಮ್ಮ ಹೋಟ್ಲಿಗೆ. ಅವ್ರು ಬಂದ್ಬಿಟ್ರೆ ನೆಕ್ಸ್ಟ್ ಕಳೆ.
ಯಾವುದೇ ಅಣ್ಣ ಒಂದು ಮಾತು ಹೇಳ್ತೀನಿ ಕೇಳಣ್ಣ, ಯಾವತ್ತೂ ಅನ್ಯಾಯ ಮಾಡಕ್ಕೆ ಹೋಗ್ಬಾರ್ದಣ್ಣ.
ಹಾಂ ಹಾಂ.
ಅನ್ಯಾಯ ಮಾಡಿದ್ರೆ ಏನು ಮಾಡ್ತೀವಿ ಹೇಳು?
ಹ್ಞೂ. ಹಂಗೆ ಈ ಥರ ಹೇಳ್ತೀರ, ಅನ್ಯಾಯ ಮಾಡಿದ್ರೆ ಒಳ್ಳೇದಾಗಲ್ಲ ಅಂತ.
ಆ ತಾಯಿ ನಮ್ಮ ಸತ್ತು ಬಂದಣ್ಣ. ಯಮ್ಮ ಹಿಂಗೆ ನೋಡ್ಬಿಡಿ, ಏ ಬಾಯ್ನಾರು ಊರು ನೋಡಿ ಈ ಥರ ಇರೋದು ಆ ಯಮ್ಮ.
ಹ್ಞೂ ಹ್ಞೂ. ಹಾಂ
ಹಿಂಗೆ ನಿಂತ್ಕೊಂಬಿಡ್ರಿ, ಹಿಂಗೆ ಅದ ಕಣಡು
ಹಾಂ ಹಾಂ
ಅಣ್ಣ, ಒಂದು ಎಗ್ ರೈಸು, ಎರಡು ಎಗ್ ರೈಸು, ಎರಡು 50 ರೂಪಾಯಿ ಕಬಾಬು.
ಯಪ್ಪ, ಹಿಂಗೆ ಇರೋದು ನೋಡು.
ಹಾಂ. ಯಾಕೆ ಸ್ಟೋರಿ ಹೇಳ್ತೀನಿ.
ನಾಲ್ಗೆ ತೆಗೆದು ಬಿಟ್ರಿ ಆ ಯಮ್ಮ
ಹಾಂ ಹಾಂ ಹಾಂ.
ತೆಗೆದ.
ಓಕೆ. ಈ ಹುಡುಗರು
ए तुम अच्छा घर रे लौड़े, तुम अच्छा घर
ए लौड़े, तुम देख रहा तुम्हारा
ಊಟ ಮಾಡ್ಬಿಟ್ಟು ಇವಾಗ ದುಡ್ಡಿಲ್ಲ
ए तुम भी
पूछ लेना,
ಅಂತ ಅವ್ರೆ ಜಗಳ ಆಡ್ತಾವ್ರು ನೋಡಿ.
जाके देख लेना हमारा घर जाके, तुम हमारा घर जाके देख लेना।
तुम अकबर को पूछ लेना कि तुम्हारा कैसा है, समझे?
तुम ले लौड़े, तुम्हारे जैसा चाकर पसार के तुम्हारे जैसा लौड़े।
इनसे पूछ लो। के ए बुरचोदी ने अभी कितना लौड़े साल में एक बार कबाब खाते हो, उसके बाद भाषण ठोकते हो।
ए बुढ़चोदी कहीं का। तुम देखे हो, तुम देखे हो, तुम देखे हो, तुम देखे हो बुढ़चोदी लौड़ा देखे हो तुम।
देखे हैं, सबको देखे हैं, सबको देखे हैं, देखे हैं। झाड़ बराबर नहीं हो हमारा, झाड़ बराबर। हम नशे में नहीं बोल रहे हैं, रियल में बोल रहे हैं, झाड़ बराबर नहीं हो हमारा।
ಫುಲ್ಲ ಯೂಟ್ಯೂಬಲ್ಲಿ ಹೋಗಿ ನೋಡ್ತಾರೆ ಇವರು.
हाँ, वीडियो बनाने
ವಿಡಿಯೋ ವಿಡಿಯೋ
परवाह नहीं, बनाओ वीडियो। मैं इसको पहले इसको क्या बोला, कबाब खाएगा, ये क्या बोला कि मेरे पास पैसे नहीं है।
ಕ್ಯಾ ಪ್ರಾಬ್ಲಮ್? ಹಾಂ
ये बता रहा है 10-10 रुपये भर दो और 6 आदमी हो जाओ।
उसके बाद मैं अपने 10 आदमी में डिवाइड किया, तो 5 आदमी में पूरा सब 10-10 रुपये दिया, आधा आधा रुपये सब दिया, तो सब में मिला के लिया।
ಹಾಂ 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 ಹಾಂ
अभी जो मैं प्लेट में कबाब रखा, ये मेरे आगे से ले रहा था, इसी बात से बहस हो रहा है, नहीं तो बहस नहीं होता।
ಹಾಂ.
इसको पहले बोला ऑलरेडी कि तुमको
ಓಕೆ.
ये बोला कि चलो सब आदमी हो जाएंगे,
कबाब चाहिए तो पैसे दो, ये बोला मेरे पास पैसे नहीं है, पैसे नहीं है तो कबाब नहीं लो,
5-6 रुपये
ಹಾಂ
तो मेरे आगे से कबाब उठा रहा है, ये गलत है ना?
ಹಾಂ ಹಾಂ, ಕೊಡ್ಬೇಕೀಗ.
हाँ, इसी बात इसको समझाओ।
ಸಮ ಸಮ.
इसको मुझे दादा को बोला कि इसके हम इसके आगे से खाए।
काय भाई मेरा प्लेट से काय भाई तुम्हारा बाप का खरीदा हुआ प्लेट था।
ए ए लौरे तुम दे रहे लौरे, ए बाप तक नहीं बोला करो लौरे, ए बाप तक मत बोला करो लौरे।
हम लिए थे कबाब, तुमको बोले ना हम लिए थे कबाब, तुम काहे लिए?
मैं बाप तक क्यों बोलते यहाँ बात ही
हम तुम्हारे आगे से खाने गए।
आपको कबाब चाहिए।
नंबर
ಬ್ರೋ ಇವರು ಜಗಳ ಆಡ್ತವ್ರೆ, ಹೇಳ್ತಾನೆ ನೋಡಿ ಕತೆ ಇವನು. ಹೇಳ ಬಲ್ಲ, ಅದೇನಾಯ್ತು ಹೇಳ. ಕಬಾಬ್ ಏನಾಯ್ತು? ಕಬಾಬ್ ಅವನು ತಗೊಂಡ?
अब आप दिखाओ,
ये मेरे आगे से कबाब छीनना था, इसको मैं पहले बोला कि तुमको कबाब चाहिए तो हाथ रुपीस करो।
ಹಾಂ ಹಾಂ
ये क्या बोला, इल्ला मेरे पास पैसा नहीं है।
ಹಾಂ, ಆರು ಕಬಾಬ್ ನಿನ್ನ ತಟ್ಟೆಲ್ಲ ತಗೊಬಿಟ್ಟ.
और मेरे आगे से कबाब ले रहा था, मेरे आगे
ಹಾಂ
ये बोला है,
से कबाब ले रहा था, इसीलिए मैं इसको बस हुआ कि मेरे कबाब नहीं।
ये बोला क्या कि चलो सब आदमी कर लो लिमिट, सब
ಹಾಂ
क्या लिमिट करें, पहले हम तुमको पूछे,
आदमी कर लो, हम दे देंगे पैसे, ठीक है, 10-10 रुपये।
ಹಾಂ ಹಾಂ.
और ये मेरे आगे से छीन के उठाया, ये उठाया,
पहले हम इसको पूछे थे कबाब चाहिए, ये क्या
ओ लकड़ी वो
ये
बोला कि हमको कबाब नहीं चाहिए।
थोड़ा हो जाएगा, थोड़ा हो जाएगा, छोड़ो ए छोटू
ಒಳ್ಳೆ ಕಿತ್ತಾಡ್ತವ್ರು ಗುರು ಪಾಪ ಹುಡುಗರು. ನೋಡಿ ಏನು ಇದಾರೆ ಇವ್ರು ಇಷ್ಟು ಜನ ಎಲ್ಲ.
देखो आपके पास में रेगुलर आता पार्सल लेने तो ही बहुत होता।
50 ರೂಪಾಯಿ ಕಬಾಬ್ನ ಎಲ್ಲರೂ 10 ರೂಪಾಯಿ ಹಾಕ ತಗೊಂತೀನಿ ಅಂತಂದ್ರು.
मैं
ಸರಿ ಆಯಿತು, ಇವ್ರೊಂದು 5 ಜನ ತಗೊಂಡವ್ರೆ.
हो जाएगा।
ಆ ಹುಡುಗ ಇಲ್ಲ ಆ ಕಡೆ ಕೈ ತೊಳಿತವನಲ್ಲ ಅವನು ಬೇಡ ಅನ್ನಂತೆ ನನಗೆ.
1 2 3 4 5 आदमी इधर हो गया, मेरे आगे 6 होता।
ಅವನೇನು ಮಾಡೋನ್ ಬೇಡ ಅಂದ್ಬಿಟ್ಟು ಇವನ್ ತಟ್ಟೆಲಿ ಒಂದು ಪೀಸ್ ಎತ್ಕೊಬಿಟ್ಟವನೆ.
उसको मैं क्या बोला कबाब चाहिए, वो क्या बोला पैसे नहीं है, कैश ला, चलो तुम मत खाओ।
ಅದಕ್ಕೇನೆ ನನ್ನ ತಟ್ಟೆಲಿ ನೀನು ಎತ್ಕೊಂಡಿದ್ದೀನಿ ಒಂದು ಪೀಸು, 10 ರೂಪಾಯಿ ನೀನು ಹಾಕು ಇವಾಗ ಅಂತ ಇವ್ರು ಜಗಳ ಆಡ್ತವ್ರೆ.
हम 5 आदमी कबाब लिए, वो मेरे आगे से ले रहा है कबाब, इसीलिए बहुत हुआ।
ಅವನು ನನಗೇನು ಒಂದು ಪೀಸ್ ತಿಂದಿದ್ದೀನಿ ಅಷ್ಟೇ ಅಂತ, 50 ರೂಪಾಯಿಗೆ ಇನ್ನು ಎಷ್ಟು ಬರುತ್ತೆ, ಎಲ್ರಿಗೂ ಒಂದೊಂದು ಪೀಸ್ ಬಂದೈತೆ ಪಾಪ.
हम तेरे आगे से उठाए।
ಅದಕ್ಕೆ ಅವ್ನು ಕೊಡಲ್ಲ ಅಂತ ಇವನು ಕೊಡು ಅಂತ ಈಗ
तुम्हारा प्लेट से क्या उठा रहा है?
और रुके तेरा बहुत
ಬಿಡ್ತಾ ಇಲ್ಲ. ಈಗ ಟೈಮ್ 10:30 ಆಗದೆ ಕ್ಲೋಸ್ ಮಾಡಬೇಕು.
अरे यार तू मेरा बाप नहीं उठा सकेगा।
ಇವ್ರು ಬೇರೆ ಫುಲ್ ಸ್ಟ್ರೈಕ್ ಮಾಡ್ತಾವ್ರು ನೋಡಿ ಹೆಂಗೆ.
बाल खड़ा रहना, तीसरा मना भी नहीं रुक पाओगे यहाँ पे।
ಇವ್ರ್ ಜಗಳ ಬೇರೆ ಮುಗೀತಾ ಇಲ್ಲ. ಓಯ ಕ್ಲಿಯರಾ?
क्लियर आए तो हाँ, जितना इसका एक खानदान का 10 खानदान का पैसा एक काउंटर में रहता ना,
ಹಾಂ
क्या
ಹಾಂ
उतना मेरा एक खानदान का एक काउंटर में रहता है।
फिर यहाँ क्यों गार मारा, गार क्यों मराते हो पूछे उसको भाई, क्यों गार
ಹಾಂ ಹಾಂ
इसको पूछो, इसका जीजा ठेकेदार है,
मराता है ये?
ಹಾಂ.
ठेकेदार इसका जीजा जी है, गान मनाने आता है NTH में।
गार क्यों मराता है यहाँ पर? गार क्यों मराता है ये?
10 साल से घर नहीं गया मैं, 10 साल में 10 बार घर गया।
ಅದೇ ಪೇಮೆಂಟ್ ಕ್ಲಿಯರ್ ಮಾಡಿದ್ರಾ?
इसको पूछो पड़ा गार क्यों मराता है ये?
हाँ इसको पूछो, गान मनाने आता है, खुद का पैसा नहीं है कबाब खाने का, ये दूसरे का आगे से छीनता है, कबाब खाता है।
15. ಲೋ ಹಾಂ ಸರಿ ಸರಿ, ಕ್ಲಿಯರಾ?
हाँ क्लियर है, पूछो इसको।
ಹಾಂ, ನಮಗೇನು ಅರ್ಥ ಆಗಿಲ್ಲ ಹೋಗಿ. ಹಾಂ, good night, good night, tata.
ए लौड़े का बाप
Good night, bye.
ಹ್ಞೂ, ಇವ್ ಜಗಳ ಜೊತೆ ಇಲ್ಲ ಹಂಗೆ ಎಂಡ್ ಮಾಡ್ತಾ ಇದ್ದೀನಿ.
गांडू बोलना।
ಎಲ್ರಿಗೂ ಬಾಯ್.